ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ತಿಂಡಿ ರೆಡಿ ಮಾಡಬೇಕಾಗಿದೆ, ಹಾಗಾಗಿ ಇವತ್ತು ಪಡ್ಡು ಮಾಡಿ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ, ಕಡಲೆ ಬೀಜ ಚಟ್ನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಕಡಲೆ ಬೀಜ ಮತ್ತು ಕಡಲೆ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕಡಲೆ ಬೀಜ ಹುರ್ಕೊಳ್ಬೇಕು, ಹಾಗಾಗಿ ಸ್ಟವ್ ಆನ್ ಮಾಡಿಕೊಂಡು ಫ್ಯಾನ್ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಕೆಂಪಗಾಗೋವರೆಗೂ ಅದನ್ನು ಸ್ಟವ್ ಆನ್ ಮಾಡಿಕೊಂಡು ಹುರ್ಕೋಬೇಕಾಗುತ್ತೆ. ಒಂದು ಅರ್ಧ ಬೌಲ್ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಕೈ ಆಡಿಸ್ತಾ ಇರಬೇಕು. ಹೀಗೆ ಎರಡು ಹಸಿರು ಮೆಣಸಿನ್ಕಾಯಿ ಕೂಡ ಅದಕ್ಕೆ ಆ್ಯಡ್ ಮಾಡಿದ್ದೀನಿ ಅದರ ಜೊತೆಯಲ್ಲೇ ಸೈಡಲ್ಲಿ. ಸೊ ಅದು ಕೂಡ ಅದ್ರ ಜೊತೆಯಲ್ಲಿ ಹುರ್ಕೊಳ್ಳುತ್ತೆ ಅಂತ. ಸೊ ನಾನು ಕೂಡ ಕಡಲೆ ಬೀಜ ತಿನ್ನಿಸ್ಬೇಕು ಅನಿಸಿತ್ತು, ಹಾಗೆ ತಿನ್ಕೊಂಡೇನೆ ಅದು ಕೂಡ ಮಾಡ್ತಾಯಿದ್ದೀನಿ ಕೆಲಸನ. ಹೀಗೆ ಬೆಳಗ್ಗೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ, ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ, ಆದರೂ ಟೈಮ್ ಆಗೋಯ್ತು. ಹೀಗೆ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ ಒಂದೊಂದೇ. ಪಾಪು ಇದ್ದಿದ್ದಾನೆ, ಅವನು ಕೂಡ ನೋಡ್ಕೊತಿದ್ದೀನಿ, ಹಾಲಲ್ಲಿ ಆಟ ಆಡ್ತಿದ್ದಾನೆ. ಅವ್ರ ಅಪ್ಪಾಜಿ ಕೂಡ ಇದ್ದಾರೆ, ಆದ್ರೂ ಅಮ್ಮಂಗೆ ಕೇಳ್ತಾ ಇರ್ತಾನೆ ಅಂತ ಈ ಕಡೆ ನೋಡ್ತಾನೇ ಇರ್ತಾನೆ. ಹಾಗೆ ನಾನು ನೋಡ್ತಾನೆ ಅಡುಗೆ ಮಾಡಿಕೊಂಡೇ ಇದ್ದೀನಿ. ಸೊ ಅದು ರೆಡಿ ಆಯಿತು. ಮತ್ತು ಈಗ ಕಡಲೆ ಬೀಜ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಜೀರಿಗೆ ಮತ್ತು ಉಪ್ಪು, ಎರಡು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಎರಡು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇದಾದಮೇಲೆ ಸೊ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ ಅಕ್ಕಿನ, ಅದು ಹಿಟ್ಟ ರೆಡಿ ಮಾಡ್ಕೊಂಡಿದ್ದೀನಿ ನಿನ್ನೆನೇ ನೆನೆಸಿಟ್ಕೊಂಡು. ಆ ಹಿಟ್ಟನ್ನು ಅದ್ರ ಜೊತೆಗೆ ಸೇರಿಸ್ಬಿಡ್ತೀನಿ. ಸೊ ಅದು ಕೂಡ ರೆಡಿ ಮಾಡ್ಕೊತೀನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ ಈ ರೀತಿ. ಅದು ಸ್ವಲ್ಪ ಗ್ರೈಂಡ್ ಆಗಿಬಿಟ್ಟು ಮಿಕ್ಸ್ ಆಗಬೇಕು ಚೆನ್ನಾಗಿ. ಆಯಿತು, ಸ್ವಲ್ಪ ನೀರು ಬೇಕಾಗಿತ್ತು, ಗಟ್ಟಿ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇದೇ ರೀತಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾಯಿತು. ನಂತರ ಹಿಟ್ಟು ರೆಡಿಯಾಗಿತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಚೆನ್ನಾಗಿ ಟೇಸ್ಟಾಗಿರಲಿ ಅಂತ, ಹಾಗೆ ಸ್ಮೂತಾಗಿ ಬರಬೇಕು ಅಂತ ಸ್ವಲ್ಪ ಏನು ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಹಿಟ್ಟು ರೆಡಿಯಾಗಿದೆ. ನಾನು ಉಪ್ಪು ರಾತ್ರಿಯೇ ಸ್ವಲ್ಪ ಹಾಕ್ಕೊಂಡಿದ್ದೆ, ಈಗೊಂದು ಸ್ವಲ್ಪ ಆ್ಯಡ್ ಮಾಡೋಣ ಅಂತ ಹಾಕ್ಕೊತೀನಿ. ಇವಾಗ ಅರ್ಧ ಸ್ಪೂನ್ ಹಾಕ್ಕೊತೀನಿ, ರಾತ್ರಿ ಅರ್ಧ ಸ್ಪೂನ್ ಹಾಕಿದ್ದೆ. ಹಾಗಾಗಿ ಎಲ್ಲ ಮಿಕ್ಸ್ ಆಗಿದೆ. ಹಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅದಾದಮೇಲೆ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಮತ್ತು ನಾನು ಇನ್ನು ಕ್ಯಾರೆಟ್ ಏನಿದೆಯೋ, ಕೊತ್ತಂಬರಿ ಸೊಪ್ಪು ಏನಿದೆಯೋ ಅದನ್ನು ಕೂಡ ನಾನು ರೆಡಿ ಮಾಡ್ಕೊತೀನಿ. ಪಕ್ಕದಲ್ಲಿ ಕಟ್ ಮಾಡಿಕೊಂಡು ತೀರ ಈ ರೀತಿ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ದೊಡ್ಡದಾಗಂದರೆ ಅದರಲ್ಲಿ ಚೆನ್ನಾಗಿ ಟೇಸ್ಟಾಗಿ ಬರೋಲ್ಲ, ಹಾಗೆ ಸಿಗುತ್ತೆ ಅಂತ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಖಾರ ಇರಲ್ಲಲ್ಲ, ಹಾಗಾಗಿ ಶೇಂಗಾ ಚಟ್ನಿ ಮಾಡ್ತಾಯಿರೋದು, ಖಾರ ಇರಲ್ಲ ಅಂತ. ಸೊ ಎರಡೇ ಮೆಣಸಿನ್ಕಾಯಿ ಹಾಕ್ಕೊಂಡು ಚಟ್ನಿನೂ ಕೂಡ ಚೆನ್ನಾಗಿ ಟೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ರೆಡಿಯಾಗಲಿ ಅಂತ ಮಾಡ್ಕೊತಾ ಇದ್ದೀನಿ. ಹೇಗೆ ಬರುತ್ತೆ ನೋಡ್ತೀನಿ ಹಾಗೇ. ನೋಡಿ, ಕ್ಯಾರೆಟ್ ಕೂಡ ಈ ರೀತಿ ಸಿಪ್ಪೆ ಎಲ್ಲ ಮೇಗಳು ತೆಗೆದ್ಬಿಡ್ತೀನಿ. ತೆಗ್ದಾದ್ಮೇಲೆ ಅದು ಕೂಡ ಎರೆದ್ಬಿಟ್ಟು ಸ್ವಲ್ಪ ಸಣ್ಣ ತುರಿ ಮಾಡಿಕೊಂಡು ತುರಿದ್ಬಿಟ್ಟು ಹಾಕ್ಕೊತೀನಿ. ದೊಡ್ಡದ್ರಲ್ಲಾಗಲ್ಲ, ಚಿಕ್ಕದಿರುತ್ತಲ್ಲ ಅದರಲ್ಲಿ ತುರ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಫಾಸ್ಟಲ್ಲಿ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ಇದಾದಮೇಲೆ ಅದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಒಂದೆರಡು ನಿಮಿಷ ಬಿಟ್ಟಾದಮೇಲೆ ಸೊ
ಈ ರೀತಿ ರೆಡಿ ಮಾಡ್ಕೊಂಡಾದಮೇಲೆ ಎಲ್ಲ ತೆಕ್ಕೊಂಡು ಅದರೊಳಗಡೆ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನೋಡಿ ಇಷ್ಟು ಬಂದಿದೆ. ಇಷ್ಟಾದಮೇಲೆ ಎಲ್ಲ ಎತ್ತಿಟ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಜೊತೆಗೆ. ಅದು ಕೂಡ ಒಂದು ನಿಮಿಷ ಅದರೊಳಗಡೆ ಸೇರಿಸ್ಬಿಟ್ಟು ಈಗ ಕೈ ಆಡಿಸ್ಬೇಕು.
ಕೈ ಆಡಿಸಿದ್ದಾದಮೇಲೆ ಒಂದು ನಿಮಿಷ ಅದು ಬಿಡಬೇಕು. ಅದಾದಮೇಲೆ ಸ್ಟೌವ್ನ ಆನ್ ಮಾಡಿಕೊಂಡು ಫ್ಯಾನ್ ಇಟ್ಕೋಬೇಕಾಗುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತೀನಿ. ಎರಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದಾಯಿತು. ಅದಾದಮೇಲೆ ಮತ್ತೆ ಕ್ಲೋಸ್ ಮಾಡ್ತೀನಿ ಲಿಡ್ನ. ಕ್ಲೋಸ್ ಮಾಡಿ ಇವಾಗ ಫ್ಯಾನ್ನ ಹಾಕಿ ಇಟ್ಕೊತೀನಿ ಸ್ಟವ್ ಮೇಲೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ, ತಳ ಅಂಟದಿರೋ ಹಾಗೆ ಸ್ವಲ್ಪ ಸ್ವಲ್ಪನೇ ಆಯಿಲ್ ಹಾಕ್ಕೊಂಡು ಹಿಟ್ಟನ್ನ ಅದರೊಳಗಡೆ ಸೇರಿಸ್ಕೊತೀನಿ. ಸೊ ನನ್ನ ಮಗಳಿಗೆ ಸ್ಕೂಲ್ ರೆಡಿ ಆಗಬೇಕಲ್ಲ, ಅವಳು ಕೂಡ ರೆಡಿ ಆಗ್ತಿದ್ದಾಳೆ ಪಕ್ಕದಲ್ಲಿ. ನಾನು ಇವಾಗ ಹೋಗಿ ರೆ ತಿಂಡಿ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿ ಮಾಡ್ತೀನಿ ಅವಳಿಗೆ. ಅವಳು ಏನಿದ್ರೆ ಸ್ವಲ್ಪ ಸ್ನಾನ ಎಲ್ಲ ಮುಗಿಸ್ಕೊಂಬಂದಿರ್ತಾಳೆ, ಮುಗಿಸಿರ್ತೀನಿ ನಾನೇ, ಹಾಗಾಗಿ ತಿಂಡಿ ರೆಡಿ ಮಾಡೋಕ್ಕೆ ಬಂದಿರ್ತೀನಿ. ಅವಳು ಕೂತ್ಕೊಂಡು ಏನಾದರೂ ಟಿ ವಿ ನೋಡ್ತಾ ಇರ್ತಾಳೆ, ಹಾಗಾಗಿ ನಾನು ತಿಂಡಿ ರೆಡಿ ಮಾಡ್ತೀನಿ. ನಾನು ರೆಡಿ ಮಾಡೋದ್ರೊಳಗಡೆ ಅವಳು ಸುಮ್ಮನೆ ಕೂತಿರ್ತಾಳೆ. ಇದು ರೆಡಿ ಮಾಡಿ ಹೋಗ್ತೀನಿ. ಸೊ ನೋಡಿ, ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಸೇರಿಸ್ತಾ ಇರಬೇಕು ಎಲ್ಲ ಕಡೆಯೂ. ಮಧ್ಯದಲ್ಲೆಲ್ಲ ಬೀಳಿಸ್ಬಾರ್ದು, ನೋಡೋಕ್ಕೂ ಚೆನ್ನಾಗಿರಲ್ಲ ಮತ್ತು ಅಲ್ಲೆಲ್ಲ ಕಲ್ ಕಲರ್ ಆಗಿಬಿಡುತ್ತೆ. ಹಾಗಾಗಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪನೇ ಹಿಟ್ಟು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕಬೇಕಾಗುತ್ತೆ ಈ ರೀತಿ ಚೆನ್ನಾಗಿ. ಅದು ಬೌಲ್ ತುಂಬಂಗೆ ಹಾಕಬೇಕು ನೋಡಿ, ಚೆನ್ನಾಗಿ ಬರುತ್ತೆ ಆವಾಗ.
ಎಲ್ಲದಕ್ಕೂ ಆಯ್ತು. ಇವಾಗ ಕಂಪ್ಲೀಟಾಗಿ ಲಿಡ್ನ ಕ್ಲೋಸ್ ಮಾಡಬೇಕು. ಟೂ ಮಿನಿಟ್ಸ್ ಬಿಡಬೇಕು, ಅದು ಚೆನ್ನಾಗಿ ಬರುತ್ತೆ. ಅವಾಗ ಟೂ ಮಿನಿಟ್ಸ್ ಅಥವಾ ತ್ರೀ ಮಿನಿಟ್ಸ್ ಬಿಟ್ಟರೆ ನಮಗೆ ಗೊತ್ತಾಗ್ಬಿಡುತ್ತೆ. ಲಿಡ್ನ ಓಪನ್ ಮಾಡಿ ಹಿಂಗೆ ಚೆಕ್ ಮಾಡ್ತಾಯಿದ್ರೆ ಅದು ಹಿಟ್ಟು ಆಗಿದೆಯೋ ಇಲ್ವ ಅಂತ ಗೊತ್ತಾಗುತ್ತೆ. ಆಗ ಚೆಕ್ ಮಾಡ್ಕೊತಾನೆ ಇರಬೇಕು. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು, ಜಾಸ್ತಿ ಅಂತೂ ಇಡಬಾರ್ದು, ಯಾಕಂದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಕಡಿಮೆ ಉರಿನಲ್ಲಿ ಮಾಡ್ಕೋಬೇಕು. ಲಿಡ್ ಕ್ಲೋಸ್ ಮಾಡಿ ನಾನು ಹೊರಗಡೆ ಹೋದೆ. ಸೊ ನನ್ನ ಮಗಳು ರೆಡಿ ಮಾಡ್ತಿದ್ದಿರಲಿ, ಹಾಗೆ ನನ್ನ ಮಗ ಕೂಡ ಆಟ ಆಡ್ತಿದ್ದಾನೆ. ಅವನಿಗೆ ಆಟ ಆಡಿಸ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೊತೀನಿ. ನೋಡಿ ಕೂತಿದ್ದಾನೆ ಇಲ್ಲಿ, ನೋಡ್ತಿದ್ದಾನೆ ಅಮ್ಮ ಏನು ಮಾಡ್ತಾಳೆ ಅಂತ ನೋಡ್ತಿದ್ದಾನೆ. ಅವ್ನು ಬಂದಿದ್ದ ತಕ್ಷಣ ಫೋನೇ ಹಿಡ್ಕೊಂಡಿರೋದನ್ನೇ ನೋಡ್ತಾನೆ, ವೀಡಿಯೋ ಮಾಡ್ತಿರೋದನ್ನ. ಹೀಗೆ ಮತ್ತೆ ಟೂ ಮಿನಿಟ್ಸ್ ಆಯಿತು, ಅವನ ಜೊತೆ ಟೈಮ್ ಪಾಸ್ ಮಾಡಿದ್ದು. ಮತ್ತೆ ಹೋಗ್ತೀನಿ, ಅದು ಲಿಡ್ನ ಓಪನ್ ಮಾಡಿ ನೋಡ್ಬೇಕು ಇವಾಗ. ಅಷ್ಟರಲ್ಲಿ ಸ್ವಲ್ಪ ಬೆಂದಿರುತ್ತೆ, ಹಾಗಾಗಿ ಬೆಂದಿರೋದನ್ನು ಒಂದು ಸ್ಪೂನಲ್ಲಿ ನಾವು ಚೆಕ್ ಮಾಡಬೇಕು, ಬಂದಿರುತ್ತಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಹಾಗೆ ಲಿಡ್ನ ಓಪನ್ ಮಾಡಿ ನೋಡಬೇಕಾಗುತ್ತೆ ರೆಸಿಪಿ ಯಾವ ರೀತಿ ಬಂದಿದೆ ಏನು ಅಂತ ಹೇಳ್ಬಿಟ್ಟು. ಸ್ಪೂನ್ ತಕ್ಕೊತಾ ಇದ್ದೀನಿ. ಇಷ್ಟರಲ್ಲಿ ಆಗಿರುತ್ತೆ. ಓಪನ್ ಮಾಡಿ ಇವಾಗ ಒಂದೊಂದಾಗಿನ ತಿರ್ವಾಕೊತೀನಿ. ಮಗುಚ್ಕೊಂಡು ಅದನ್ನು ಕೂಡ ಟೂ ಮಿನಿಟ್ಸ್ ಬಿಡಬೇಕು, ಏಕೆಂದರೆ ಮೇಲ್ಗಡೆ ಬೆಂದಿರುತ್ತಲ್ಲ, ಒಳಗಡೆನೂ ಕೂಡ ಅದು ಬೆಂದಿರಬೇಕು, ಎರಡು ಕಡೆಯೇ ಆಗಿರಬೇಕಲ್ಲ. ಹಾಗಾಗಿ ನೋಡಿ ಈ ರೀತಿ ಆಗಿರುತ್ತೆ, ಚೆನ್ನಾಗಿ ಬಂದಿರುತ್ತೆ. ಮತ್ತು ಈ ಥರ ಒಂದೊಂದಾಗೆ ಒಂದೊಂದಾಗೆ ತೆಗಿಬೇಕು. ನೋಡಿ ಈಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮಗೆ ಕಲರ್ ಕಲರಾಗಿ. ಈ ರೀತಿ ರೆಡಿಯಾಗಬೇಕು. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿದೆ, ಟೇಸ್ಟಿಯಾಗಿರುತ್ತೆ ಅಂತ ಸ್ಮೂತಾಗಿ ಬಂದಿರುತ್ತೆ. ಒರಟೊರಟಾಗಿ ಏನು ಬಂದಿಲ್ಲ, ಸ್ಮೂತಾಗಿದೆ. ನೀವು ಈ ರೀತಿ ರೆಡಿ ಮಾಡ್ಕೋಬೋದು. ಮಕ್ಕಳು ಬೆಳಗ್ಗೆ ಕೇಳೋದೇ ಅದನ್ನೇ, ನಮಗೆ ತಿಂಡಿ ಈ ಥರ ಬೇಡ, ಆ ಥರ ಬೇಡ, ಅದು ಬೇಕು ಇದು ಬೇಕು, ಇಡ್ಲಿ ಬೇಕು, ಜಾಸ್ತಿ ಚಪಾತಿ ಬೇಕು, ಈ ಥರನೇ ಕೇಳ್ತಾ ಇರ್ತಾರೆ. ರೈಸ್ ಐಟಮ್ಸ್ ಯಾವುದೂ ತಿನ್ನೋಕೆ ಇಷ್ಟಪಡಲ್ಲ. ಹಾಗಾಗಿ ಇದನ್ನೇ ಮಾಡಿಕೊಟ್ರೆ ಒಂದೊಂದು ಟೈಮ್, ಒಂದು ವಾರದಲ್ಲಿ ಒನ್ ಟೈಮ್ ಆದರೂ ಮಾಡಿಕೊಡ್ಬೇಕು ಈ ರೀತಿ. ಹಾಗಾಗಿ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ಕೂಡ ಟೂ ಮಿನಿಟ್ಸ್ ಬಿಟ್ಟರೆ ಅದು ಕೂಡ ರೆಡಿಯಾಗುತ್ತೆ. ಸೊ ಈ ರೀತಿ ರೆಡಿಯಾಗಿತ್ತು. ಮತ್ತು ನನ್ನ ಮಗ ಏನು ಮಾಡ್ತಿದ್ದಾನಂತೆ ಮತ್ತೆ ಬರಬೇಕಾಗುತ್ತೆ, ಹಾಗಾಗಿ ನೋಡ್ಕೊತಾನೆ. ಅವನು ಕೂಡ ನೋಡ್ಕೊಂಡೆ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡಿ ಹೇಗೆ ಆಟ ಆಡ್ತಿದ್ದಾನೆ. ಈ ರೀತಿ ಒಬ್ಬನೇ ಆಟ ಆಡ್ತಿರ್ತಾನೆ. ಸೊ ಯಾವುದನ್ನು ತೊಂದರೆ ಕೊಡಲ್ಲ ನನಗೆ, ಹಾಗೆ ಆಟ ಆಡ್ಕೊಂಡ. ಮತ್ತು ನೋಡಿ ರೆಡಿ ಆಯಿತು. ಹೇಗೆ ಬಂದಿದೆ ಅಂತ ಒಂದು ಸರಿ ಚೆಕ್ ಮಾಡ್ತೀನಿ ನೋಡಿ ಸ್ಪೂನಲ್ಲಿ.
ಟಿಫನ್ನು.
ಹಾಗೆ ನೋಡಿ ಪ್ರೆಸ್ ಮಾಡಿದ ತಕ್ಷಣ ಒಳಗಡೆ ಹೋಗುತ್ತೆ, ಹಾಗೆ ಹಾಗೆ ಸ್ಮೂತಾಗಿ ಬಂದಿರುತ್ತೆ. ಸೊ ನೋಡಿ ಎರಡನ್ನೂ ಚೆಕ್ ಮಾಡ್ತಿದ್ದೀನಿ.
ಹಿಂಗೆ ಇಟ್ಕೊಂಡ್ರೆ ಸಾಕು, ಹಿಂಗೆ ಫ್ರೆಶ್ ಆಗಬೇಕು, ಆ ರೀತಿ ಸಾಫ್ಟಾಗಿ ಬಂದಿರುತ್ತೆ. ಹೀಗಾಗಿ ನೋಡಿ ತಟ್ಟೆಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊತೀನಿ. ಸೊ ಇದು ನನ್ನ ಮಗಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇದು ತುಂಬ ಇಷ್ಟ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ತಟ್ಟೆಗೆ ಹಾಕಿ ಸರ್ವ್ ಮಾಡಿದ್ದೀನಿ ನೋಡಿ ಹೇಗಿದೆ ಚಟ್ನಿ ಮತ್ತು ಇಡ್ಲಿ. ಹಾಗೆ ನನ್ನ ಮಗಳು ಫ್ರೂಟ್ ಕೂಡ ತುಂಬ ಇಷ್ಟಪಡ್ತಾಳೆ, ಆಪಲ್ ಹಾಕಿದ್ದೀನಿ ತಿನ್ಕೊಳ್ಳಿ ಅಂತ. ಸೊ ಅವಳಿಗೆ ಬ್ಯಾಗ್ ರೆಡಿ ಆಯಿತು, ಇನ್ನೇನು ಸ್ಕೂಲಿಗೆ ಕಳಿಸ್ಕೊಟ್ಟಿದ್ದೀನಿ. ಸೊ ನಮ್ಮ ಮನೆಯವ್ರು ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ಅದಾದಮೇಲೆ ನಾನು ಕೂಡ ಎಲ್ಲ ಮಕ್ಕಳನ್ನ ನೋಡ್ಕೊಂಡು ಇಬ್ಬರಿಗೂ ಅವ್ರಿಗೂ ಕೂಡ ತಿನ್ನಿಸ್ಕೊಳೋದು ಏನಾದರೂ ಇದ್ದೇ ಇರುತ್ತಲ್ಲ ಮನೇಲಿ. ಸೊ ಅವನು ಕೂಡ ಮಲಗಿಸಿ ಎಬ್ಬರಿಸಿದ್ದೀನಿ. ಸೊ ಇವಾಗ ಊಟ ಮಾಡಿಸ್ಬೇಕು ಅವನಿಗೆ, ಸರಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನೋಡಿ ರಾಗಿ ಹಿಟ್ಟಿನ ಸರಿ ರೆಡಿ ಮಾಡ್ತಿದ್ದೀನಿ. ಅವನು ಕೂಡ ತಿಂಡಿ ತಿನ್ನಿಸ್ಬಿಟ್ಟು ನಾನು ಮನೆ ಕೆಲಸನೆಲ್ಲ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊತೀನಿ ರುಚಿಗೆ, ಒಂದೆರಡು ಸರಿ ಈ ಥರ ಹಾಕ್ಕೊತೀನಿ ಅಷ್ಟೇ, ಸ್ವಲ್ಪ ಸ್ವಲ್ಪ ಹಾಕ್ಕೊಳೋದು, ಅಳತೆ ಗೊತ್ತಿರುತ್ತೆ ನನಗೆ, ಹಾಗಾಗಿ ಸ್ವಲ್ಪ ಹಾಕ್ಕೊತೀನಿ ಎರಡು ಟೈಮಿಗೆ. ನೋಡಿ ಸ್ಟವ್ ಮೀಡಿಯಮಲ್ಲಿ ಇಟ್ಕೊಂಡು ಈ ರೀತಿ ಅವನಿಗೆ ಸರಿ ರೆಡಿ ಮಾಡ್ಕೊತಿದ್ದೀನಿ. ನನ್ನ ಮಗಳು ಕೂಡ ಎದ್ದಿದ್ದಾಳೆ, ಅವಳು ರೆಡಿಯಾಗಿದ್ದಾಳೆ. ಅವಳಿಗೂ ಊಟ ತಿನ್ನಿಸಿ ಬಂದು ಮತ್ತು ಇವನು ಎದ್ದ ಅಷ್ಟರಲ್ಲಿ ಇವನಿಗೂ ರೆಡಿ ಮಾಡ್ತಿದ್ದೀನಿ ಇವಾಗ. ಸೊ ಇಬ್ಬರನ್ನು ನೋಡ್ಕೊತೀನಿ ಸಂಜೆವರೆಗೂ. ನೋಡಿ ಹೇಗೆ ಆಟ ಆಡ್ತಿದ್ದಾರೆ ಇಬ್ಬರು ಅಂತ. ಅಷ್ಟರಲ್ಲಿ ನಾನು ಸರಿ ಮಾಡ್ಕೊಂಡು ಹೋಗ್ತೀನಿ. ಆಟ ಆಡ್ಸಂತ ಅವಳ ಜೊತೆ ಬಿಟ್ಟು ಬಂದಿದ್ದೀನಿ. ಆಟ ಆಡಿಸ್ತಾ ಇದ್ದಾಳೆ ಅವಳು. ಅವನ ಜೊತೆ ಅವಳಿಗೂ ಚೆನ್ನಾಗಿ ಆಟ ಆಗುತ್ತೆ, ಇವನಿಗೂ ಟೈಮ್ ಪಾಸ್ ಆಗುತ್ತೆ, ಇಬ್ಬರು ಚೆನ್ನಾಗಿ ಆಟ ಆಡ್ಕೊತಿದ್ದಾರೆ. ನೋಡಿ ಸರಿ ಇವಾಗ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಡ್ತೀನಿ. ಸೊ ನಮ್ಮ ಮನೇಲಿ ಊರಿಂದ ತುಪ್ಪ ತೊಗೊಂಬಂದಿದ್ರು, ಸಂಡೇ ಹೋಗಿದ್ರು, ಅದು ಕೊಟ್ಟು ಕಳಿಸಿದ್ರು. ಮತ್ತೆ ಪಾಪುಗೆ ಹಾಕು ಅಂತ ಈಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಬೇಕಲ್ಲ ಈ ಟೈಮಲ್ಲಿ, ಏಯ್ಟ್ ಮಂತ್ ಆದಮೇಲೆ, ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಎಲ್ಲ ಕಡೆಯೂ ಒಂದೆರಡು ನಿಮಿಷ ಆರ್ಕೊಳೋವರೆಗೂ ಬಿಡ್ತೀನಿ. ಆಮೇಲೆ ತಿನ್ನಿಸ್ತೀನಿ. ಇವಾಗ ಆಟ ಆಡಿದ್ದಾಯಿತು, ಇವಾಗ ಊಟ ಮಾಡಿಸ್ಬೇಕು. ಬಂದಿದ್ದಾನೆ, ಇವಾಗ ಊಟ ಮಾಡಿಸ್ತಾರೆ ಅಂತ ಗೊತ್ತಾಗುತ್ತೆ ಅವನಿಗೆ, ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡಿ. ಇವಾಗ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ತಿನ್ನಿಸ್ಬೇಕು ಅವನಿಗೆ. ಗೊತ್ತಲ್ಲ ಮಕ್ಕಳು ಹೇಗೆ ತೀಟೆ ಮಾಡ್ತವೆ ಅಂತ, ಹೋಗ್ತಿರ್ತವೆ. ಅವನ್ನ ಹಿಡ್ಕೊಂಡು ಹಿಡ್ಕೊಂಡೆ ನಮಗೆ ಸಂಜೆವರೆಗೆ ಸಾಕಾಗೋಗ್ಬಿಡಬೇಕು. ಬೇಡ ಬೇಡ ಅಂತಿದ್ದಾನೆ ಆವಾಗಲೇ. ಅದು ಆಟ ಆಡಿಸ್ಕೊಂಡು ನಮ್ಮ ಪಾಪು ಆಟ ಆಡಿಸ್ತಿದ್ದಾಳೆ ಅವಳು, ಅವಳ ಜೊತೆ ಆಟ ಆಡಿಕೊಂಡು ತಿಂತಾನೆ. ಹೀಗೆ ಮಾಡ್ಕೊಂಡು ಮೂತಿನ ಹಿಂಗೆ ಅಂದ್ಕೊಂಡು ತಿಂತಾನೆ. ನೋಡಿ ಅವಳು ಆಟ ಆಡ್ಕೊ ಏನೇನೋ ಕೊಡ್ತಿರ್ತಾಳೆ. ಉಂಡಿ ಇತ್ತು ಒಂದು, ಆ ಉಂಡಿ ಕೊಡ್ತಿದ್ದಾಳೆ, ಆಟ ಆಡ್ ತಗೋ ಉಂಡಿನಲ್ಲಿ ಅಂತ. ಅವನು ನನಗೆ ಬೇಡ, ಫೋನ್ ಬೇಕು ಫೋನ್ ಬೇಕಂತ ಬರ್ತಿದ್ದಾನೆ. ಈ ರೀತಿ ಫೋನ್ ಎಳೆಯೋದಕ್ಕೆ ನೋಡ್ತಾ ಇದ್ದಾನೆ. ನಾನು ಅವ್ನ ಫೋನ್ ತೋರಿಸ್ಕೊಂಡು ಈ ಕಡೆ ನಾನು ವೀಡಿಯೋ ಮಾಡ್ತಿದ್ದೀನಲ್ಲ ಅದನ್ನು ನೋಡಿಕೊಂಡೆ ತಿಂತಾ ಇದ್ದಾನೆ ಅವನು.
ಹೀಗೆ ಬೇಗ ಮುಗಿಸಿದ್ದಾಯಿತು. ಅವನು ಕೂಡ ಬೇಗ ತಿನ್ಕೊಂಡ. ಸೊ ಇನ್ಮೇಲೆ ಇನ್ನೇನು ಮಧ್ಯಾಹ್ನ ಆಗ್ತಾ ಬರ್ತೈತೆ, ಅಡುಗೆ ಕೂಡ ರೆಡಿ ಮಾಡ್ಕೋಬೇಕು. ಇವಾಗ ಅವನಿಗೆ ಕ್ಲೀನ್ ಮಾಡಿ ಅವನು ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ಅದಾದಮೇಲೆ ಅಡುಗೆ ರೆಡಿ ಮಾಡ್ಕೊತೀನಿ. ನೋಡಿ, ಅವನಿಗೆ ಊಟ ತಿನ್ನೋಕ್ಕೆ ಏನೆಲ್ಲ ಮಾಡಬೇಕು ಅಂತ. ಸೊ ಈ ರೀತಿ ಎಲ್ಲ ಆಟ ಆಡಿಸಿ ಆಯಿತು ತಿನ್ನಿಸಿದ್ದು. ಮತ್ತು ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಮುಗಿಸ್ಕೊಂಡೆ. ಅವನು ಓಡ್ತಿದ್ದಾನೆ, ಅವ್ನು ಹಿಡ್ಕೊಂಡು ಬರೋದೇ ಕೆಲಸ ಆಗಿರುತ್ತೆ ಕ್ಲೀನ್ ಮಾಡೋದಕ್ಕೆ. ಮತ್ತು ಬಂದ ಇವಾಗ ಕ್ಲೀನ್ ಮಾಡ್ತೀನಿ, ಮುಖನೆಲ್ಲ ಒರೆಸ್ಬಿಟ್ಟು. ಸೊ ಅವನಿಗೆ ಆಟ ಆಡ್ಕೊಂಡೇ ಇರ್ತೀನಿ. ಇದಾದಮೇಲೆ ಟೈಮ್ ಆಯಿತು, ಮತ್ತು ಅಡುಗೆಗೆ ರೆಡಿ ಮಾಡ್ಕೊತೀನಿ. ನಮ್ಮ ಮನೇಲಿ ಸ್ವಲ್ಪ ತರಕಾರಿ ತೊಗೊಂಬಂದಿದ್ರು, ಸೊ ಅದನ್ನು ಕೂಡ ಎತ್ತಿಟ್ಕೋಬೇಕು ಇವಾಗ ಹೋಗ್ಬಿಟ್ಟು. ತರಕಾರಿ ಎಲ್ಲ ಎತ್ತಿಟ್ಕೊಂಡು ಸ್ವಲ್ಪನೇ ತರಿಸಿದ್ದೀನಿ, ಜಾಸ್ತಿ ಏನು ತರಿಸಿಲ್ಲ. ಒಂದು ದಿನಕ್ಕೆ ಆಗೋವಷ್ಟು ಏನು ಬೇಕೋ ಅದನ್ನು ತರಿಸ್ಕೊತೀನಿ, ಫ್ರೆಶ್ ಆಗಿರೋದನ್ನು. ಸಿಕ್ಟೆಕಾಯಿ ಮತ್ತು ಸೌತೆಕಾಯಿ ತಂದರೆ. ಸಿಕ್ಟೆಕಾಯಿ ಬಸ್ಸಾರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕ್ಕೊಂಡು ಬಸ್ಸಾರು ಮಾಡಿದರೆ. ಹಾಗಾಗಿ ಅದನ್ನು ತರಿಸ್ಕೊಂಡಿದ್ದು. ನಾನೇನು ಹೇಳಿರಲಿಲ್ಲ, ಅವರೇ ತಂದಿದ್ದಾರೆ, ಅವ್ರಿಗೆ ಇಷ್ಟ ಆಗುತ್ತೆ ಹಾಗಾಗಿ ತಂದಿದ್ದಾರೆ. ನಾನು ಕೂಡ ಸಾಂಬಾರು ಮಾಡಬೇಕು ಮಧ್ಯಾಹ್ನ. ಪಾಪು ಮಲಗಿದ ಮೇಲೆ ಅಡುಗೆ ಎಲ್ಲ ರೆಡಿ ಮಾಡ್ಕೊತೀನಿ. ಸೊ ಇದು ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ ತರಕಾರಿ, ಮತ್ತು ಸೋಸ್ಕೋಬೇಕಾಗುತ್ತೆ. ಅದನ್ನು ಸೋಸ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ಕೊತೀನಿ. ನನ್ನ ಮಗಳು ಕೂಡ ನನ್ನ ಜೊತೆನೇ ಇರ್ತಾಳೆ. ಸೊ ಅಷ್ಟರಲ್ಲಿ ಅವಳು ನನ್ನ ಮಗಳು ವ್ಯಾನಿಂದ ಬರ್ತಾಳೆ, ಮಧ್ಯಾಹ್ನ ವ್ಯಾನ್ ಬರ್ತಾಳೆ, ಬೆಳಗ್ಗೆ ನಮ್ಮ ಮನೆಯವ್ರು ಕರ್ಕೊಂಡೋಗ್ಬಿಡ್ತಾರೆ. ಹೀಗಾಗಿ ಸೊ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋದೊಂದಿಗೆ ಇನ್ನೊಂದು ದಿನ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ, ಹಾಗೆ ಎಂಜಾಯ್ ಮಾಡ್ತಾಯಿರಿ. ಸೊ ಈ ವಿಡಿಯೋ ಹೇಗಿದೆ ಅಂತ ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ನೋಡಬೇಡಿ. ಸೊ ವಾಚ್ ಮಾಡಿದ್ದಕ್ಕಾಗಿ ನಿಮಗೂ ಕೂಡ ತುಂಬ thanks. ಹಾಗೆ ಯಾರೆಲ್ಲ ಕಮೆಂಟ್ಸ್ ಮಾಡ್ತಿದ್ದೀರಾ ಅವ್ರಿಗೂ ಕೂಡ ತುಂಬ thanks. Thank you, thank you very much.